ಇಷ್ಟೆಲ್ಲ ಇದ್ರೂ ಸಹಿತ ಬೆಂಗಳೂರು ನಾಗರಿಕರಿಗೆ ಶಾಂತಿ ಕಾಪಾಡೋದಕ್ಕೆ ಎಕ್ಸ್ಟೆಂಡೆಡ್ ಹ್ಯಾಂಡ್ ಆಗಿ ವರ್ಕ್ ಮಾಡ್ತಿರುವಂಥವರೇ ನಮ್ಮ ಸಿವಿಲ್ ಡಿಫೆನ್ಸ್. ಆ ಸಿವಿಲ್ ಡಿಫೆನ್ಸ್ನಲ್ಲಿ ಕೆಲಸ ಮಾಡ್ತಿರುವಂತಹ ಮಂಜುನಾಥ್, ಕಿಶೋರ್ ಮತ್ತು ಅಂಕಿತಾ ಅವರು ಇವರು ವಾಲಂಟಿಯರ್ಸ್ ಆಗಿ ಬಂದಿದ್ದಾರೆ. ಗುರುತಿಸ್ಕೊಳ್ಳಿ ದಯಮಾಡಿ. ಇವರು ಮೂರು ಜನ ಎಲ್ಲೆಲ್ಲಿ ನಿಂತಿದ್ದೀರಿ, ಎದ್ದು ನಿಂತ್ಕೊಳ್ಳಿ, ಗುರುತಿಸ್ಕೊಳ್ಳಿ. ಇವರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಅವರ ಜೊತೆಗೆ ಗೋಪಿ ಕೆ ಸಿವಿಲ್ ಡಿಫೆನ್ಸ್ 2 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಬೆಂಗಳೂರಿನಲ್ಲಿ ಕರ್ತವ್ಯ. ಇವರೆಲ್ಲ ಫೈರ್ ಫೈಟಿಂಗ್ ರೆಸ್ಕ್ಯೂ ಆಪರೇಷನ್ ಅಲ್ಲಿ ಇರ್ತಾರೆ. ಇವರು ನಮ್ಮ ಪೊಲೀಸರೇ ಇದ್ದ ಹಾಗೆ. ಇನ್ನ ಅಬ್ದುಲ್ ಮಜೀದ್ ರವರು ಸೋಷಿಯಲ್ ವರ್ಕರ್, ಮೆಡಿಕಲ್ ವಿಂಗ್. ಇವರು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ತಮ್ಮ ಸೇವೆಯನ್ನ ಯಾವ ರೀತಿಯಲ್ಲಿ ಮುಡಿಪಾಗಿಡ್ಬೋದು ಒಬ್ಬ ಮನುಷ್ಯ ಅನ್ನೋದಕ್ಕೆ, ಯಾವುದೇ ಪ್ರೆಗ್ನೆಂಟ್ ವುಮನ್ ಇನ್ನೇನು ನೋವಾಗಿ ವಾಹನಗಳು ಸಿಗದಿದ್ದಂತಹ ಸಂದರ್ಭದಲ್ಲಿ ಈ ಮಾಜಿದ್ ಅವರು 24/365 days ಯಾವುದೇ ಕರೆ ಬಂದಾಗ ಪ್ರೆಗ್ನೆಂಟ್ ವುಮನ್ನ ಮನೆಯಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತಹ ಮಹತ್ತರ ಕೆಲಸ ಮಾಡ್ತಾ ಇದ್ದಾರೆ.
ಏನೇನು ಕೆಲಸ ಏನಿದು?
ಎಲ್ಲ ತಾಯಂದಿರು ವಿಶೇಷವಾಗಿ ಚಪ್ಪಾಳೆ ಹೊಡೆಯಿರಿ ನಮ್ಮ ಅಬ್ದುಲ್ ಮಜೀದ್ ರವರಿಗೆ.
Lock it for the in rotating diversion back.
ಇನ್ನ Nirmal Jain, young and energetic boy, civil defence Rajajinagar post warden ಆಗಿದ್ದಾರೆ.
Lock ಮಾಡ್ತೀರಾ? rotating ಆ ಕಡೆ diversion.
ಉತ್ತಮವಾದಂಥ ಕೆಲಸವನ್ನ ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ. ನಮ್ಮ ಎಲ್ಲ ಪೊಲೀಸರ ಎಕ್ಸ್ಟೆಂಡ್, ಅದರಲ್ಲೂ ಈಗ ನ್ಯೂ ಇಯರ್ಸ್ ಡೇ ಬಂದ್ಬಿಡುತ್ತೆ. ಆವಾಗ ನಮ್ಮ ಬ್ರಿಗೇಡ್ ರೋಡು ಮತ್ತು ಚರ್ಚ್ ಸ್ಟ್ರೀಟ್ ಅಲ್ಲಿ 3 ಲಕ್ಷ ಜನ ಇರ್ತಾರೆ. ಅದು ಏನ್ ನೋಡಕ್ ಬರ್ತಾರೋ ನನಗಂತೂ ಗೊತ್ತಿಲ್ಲ. ನಾನು 6 ವರ್ಷದಿಂದ ಹುಡುಕಾಡ್ಬಿಟ್ಟೆ, ಏನ್ ನೋಡಿರ್ಬೋದು ಇಲ್ಲಿ, ಏನ್ ನೋಡಿರ್ಬೋದು ಇಲ್ಲಿ. ಅಲ್ಲಲ್ಲೇ ಒಂದ್ ಸ್ವಲ್ಪ ಡ್ರಗ್ಸ್ ಸಿಗುತ್ತೆ, ಅಲ್ಲಲ್ಲೇ ಒಂದ್ ಸ್ವಲ್ಪ ಅಫೀಮ್ ಸಿಗುತ್ತೆ, ಅಲ್ಲಲ್ಲೇ ಒಂದ್ ಸ್ವಲ್ಪ ಗಾಂಜಾ ಸಿಗುತ್ತೆ. ಮದ್ಯಗಳು ತಗೊಂಡು ಒಂದ್ ಸ್ವಲ್ಪ ಓಡಾಡ್ತಿರ್ತಾರೆ. ಇಷ್ಟು ಬಿಟ್ಟು ನನಗೆ ಯಾರು ಯಾವ ದೇವತೆಗಳು ಜೀಸಸ್ ಸಿಗಲಿಲ್ಲ, ಮೊಹಮ್ಮದ್ ಪೈಗಂಬರ್ ಯಾರು ಸಹಿತ 1ನೇ ತಾರೀಕು ಬರ್ತಾರೆ, ನೀವು ಟಿವಿನಲ್ಲಿ ನೋಡ್ತೀರಿ. ಅವಾಗ ಬೇಕು ನಮಗೆ ಪೊಲೀಸರಿಗೆ ಈ ರೀತಿಯಾದಂಥ ನಿರ್ಮಲ್ ಜೈನ್ ಮತ್ತು ಅಬ್ದುಲ್ ಮಜೀದ್ ಅಂತವರು, ಮಂಜುನಾಥ್ ಕಿಶೋರ್ ಅಂಕಿತಾ ಅಂತವರು. ಇನ್ನ ಶಕ್ತಿ ಈಶ್ವರ್, ಅರುಣ್ CK Bharat ರವರು ಇನ್ನೇನು ಬರಲಿದ್ದಾರೆ, ಅವರು ಸೇರ್ಕೊಳ್ತಾರೆ. ಮತ್ತೆ ಭರತನಾಟ್ಯಕ್ಕೆ ಅನುಷ್ಕಾ ಎಂ ಶೆಟ್ಟಿರವರು ಭರತನಾಟ್ಯದ ಒಂದು ಕಾರ್ಯಕ್ರಮವನ್ನ ನೀಡಿದ್ದಾರೆ. ಇವರು ಶ್ರೀಮತಿ ವಿನುತಾ ಪುಷ್ಪ ಮಂಜುನಾಥ್ ಅವರ ಹತ್ರ ಇವರು ಕಲ್ತ್ಕೊಂಡಿದ್ದಾರೆ. ಶ್ರೀನಿಧಿ ಲೇಔಟ್ ಶ್ರೀ ನಾಟ್ಯ ಕಲಾಕ್ಷೇತ್ರದವರು ಅವರೆಲ್ಲ ನಮ್ಮನ್ನ ರಂಜಿಸಲಿದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳಬೇಕಾಯ್ತು ಅಂತಂದ್ರೆ, ಅಧಿಕೃತವಾಗಿ ಪ್ರಾರಂಭ ಮಾಡೋದಕ್ಕೆ ಒಂದು ನುಡಿಗಳು ಬರಬೇಕಿತ್ತು. ಯಾಕಂದ್ರೆ ಈ ಪುಣ್ಯ ಸ್ಮರಣೆಯಲ್ಲಿ ನುಡಿ ನಮನ ಪುಷ್ಪ ನಮನ ಕಾರ್ಯದಲ್ಲಿ ನಮ್ಮ ಶಿವಕುಮಾರ್ ಮತ್ತು ತಂಡ ಅತ್ಯುತ್ತಮವಾದಂತಹ ಗಾಯನವನ್ನು ಹಾಡ್ತಾ ಇದ್ದಾರೆ.
Check ಮಾಡ್ತಾ.
I kindly request Robert D'Souza, please stand up sir, ಗುರುತಿಸ್ಕೊಳ್ಳಿ. ಭಾರತೀಯ ಮಾನವ ಹಕ್ಕುಗಳ ಸಮಿತಿ ನವದೆಹಲಿ ರಿಜಿಸ್ಟರ್ಡ್ ಇವರು ಸಂಸ್ಥಾಪಕ ಸದಸ್ಯರು ಹಾಗೂ ಗೌರವಾನ್ವಿತ ಅಧ್ಯಕ್ಷರು ರಾಬರ್ಟ್ ಡಿಸೋಜಾ ಅವರು. ಹಾಗೆ ನಮ್ಮ ರಂಗಣ್ಣನವರು ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಮಾನವ ಹಕ್ಕುಗಳ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರೋಟರಿ ಕಾರ್ಯದರ್ಶಿಗಳು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಚೊಕ್ಕವಾಗಿ ಚೊಕ್ಕವಾಗಿ ಮಾಡೋದಕ್ಕೆ ತಮ್ಮ ಒಂದು ಇರುವಿಕೆಯನ್ನು ಪ್ರದರ್ಶಿಸಿದ್ದಾರೆ. ಈಗ ಮತ್ತೊಮ್ಮೆ ನಾವು ಹೋಗೋಣ, ಇದು ಮಾತುಗಳು ಸಾಕು.
ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಹಿತ್ಯ, ಕನಕದಾಸರ ಸಾಹಿತ್ಯ. ಈ ಸಾಹಿತ್ಯದಲ್ಲಿ ನರಸಿಂಹನ ಅವತಾರವನ್ನು ಯಾವ ರೀತಿ ಇತ್ತು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ರಾಗ ಸಂಯೋಜನೆ ನಾಡಿನ ಖ್ಯಾತ ಗಾಯಕರ.